ಸಾಲ ಇಲ್ಲ, ಅವರಿಗೆ ಯಾವುದೇ ರೀತಿಯಾದ ಮಾನ್ಯತೆ ಇಲ್ಲ. ಸೀನಿಯರ್ ಸಿಟಿಸನ್ಸ್ಗೆ ಒಂದು ಸೌಜನ್ಯ ಇಲ್ಲ, ಅವರಿಗೆ ಕೊಡ್ತಕ್ಕಂಥ ಬೆಲೆ ಕೊಡ್ತಕ್ಕಂಥ ಸೌಜನ್ಯನೂ ಕೂಡ ಸರ್ಕಾರ ನಿರ್ಮಾಣ ಮಾಡಿಲ್ಲ. ಸೀನಿಯರ್ ಸಿಟಿಸನ್ ಅನ್ನ ನೀವು ಈ ದೇಶಕ್ಕಾಗಿ ಸಮರ್ಪಣೆ ಮಾಡಿ ಈ ದೇಶ ಕಟ್ಟಿರ್ತಕ್ಕಂಥ ಸೀನಿಯರ್ ಸಿಟಿಸನ್ನ ನೀವು ನಡೆಸ್ಕೊಳ್ತಾ ಇದ್ದೀರಲ್ಲ, ಅದು ತುಂಬಾ ದ್ರೋಹ ಇದು. ನೀವು ಈ ರೀತಿನ ಸೀನಿಯರ್ ಸಿಟಿಸನ್ ಅನ್ನ ನಡೆಸ್ಕೋಬಾರ್ದು, ಅವ್ರಿಗೆಲ್ಲ ಸೌಲಭ್ಯಗಳನ್ನ ಕೊಡಿ, ಅವರು ಈ ದೇಶಕ್ಕಾಗಿ ಹೋರಾಟ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಪಾರ್ಲಿಮೆಂಟ್ನಲ್ಲಿ ಹೇಳಿದ್ರು. ಅದು ಹಾಗೇ ಉಳಿತು. ಇವತ್ತಿನವರೆಗೂ ಕೂಡ ಸೀನಿಯರ್ ಸಿಟಿಸನ್ಗೆ ಯಾವುದೇ ಒಂದು ಅವ್ರದ್ದೇ ಆದ ಒಂದು ಸೌಲಭ್ಯನ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಸೊ ಈ ಎಲ್ಲ ಅಂಶಗಳನ್ನ ಗಮನಿಸಿದಾಗ ಈ ಒಂದು ಸರ್ಕಾರದ ಧೋರಣೆ ಏನಿದೆ ಅದು ಒಂದು ಕಾರ್ಮಿಕ ವಿರೋಧಿ ಧೋರಣೆ ಆಗಿದೆ. ಯಾಕೆ ಅಂತ ಅಂದರೆ ಈ ದೇಶನ ಆಳ್ತಕ್ಕಂಥವ್ರಿಗೆ ಎಲ್ಲ ನಾಲ್ಕು ಕಡೆ ನಾಲ್ಕು ದಿಕ್ಕಿನಿಂದ ಅದನ್ನು ನೋಡಿ ಅವರಿಗೆ ಏನು ಸಮರ್ಪಕವಾದ ಒಂದು ನ್ಯಾಯ ವಿತರಣೆ ಮಾಡಬೇಕಾಗಿತ್ತು, ಅದನ್ನು ಮಾಡ್ತಾ ಇಲ್ಲ. ಇದು ನಿಜವಾಗೂ ಅನ್ಯಾಯ ಇದು. ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇದೇ ಫೆಬ್ರವರಿ 15ನೇ ತಾರೀಕು ತಿರ್ಗಾ ನಾವು ಸೇರೋಣ. ನಮ್ಮ ಒಂದು ಸಂದೇಶವನ್ನು ನವದೆಹಲಿಗೆ ತಲುಪಬೇಕು. ನಮ್ಮ ನಾಯಕರು ಏನು ಈ ಹೋರಾಟದಲ್ಲಿ ಭಾಗವಹಿಸಿದರೆ ಅವರಿಗೆ ಬೆಂಬಲ ಸೂಚನ ಶ್ರೀ ಅಶೋಕ್ ರಾವುತ್ರವರು ಖಂಡಿತ ಜಯಗಳಿಸ್ತಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳ್ತೀನಿ ಸ್ನೇಹಿತರೆ. ನಾವು ಮಾಮೂಲು ನಮ್ಮ ಏನು ಹೋರಾಟ ಏನಿದೆ, ಮಾಸಿಕ ಸಭೆ ಮತ್ತು ಇದು ನಡೀತಾ ಇರುತ್ತೆ. ಯಾಕೆ ಅಂತ ಅಂದರೆ 2014ಕ್ಕಿಂತ ಮುಂಚೆ ನಿವೃತ್ತರಾಗಿರ್ತಕ್ಕಂಥ ಏನು ನೌಕರರಿದ್ದಾರೆ, ಅವ್ರು ಸಂಕಷ್ಟದಲ್ಲಿದ್ದಾರೆ. ಆ ಒಂದು ಸಮಸ್ಯೆ ಒಂದು ಸಂಧಾನಾತ್ಮಕವಾಗಿ ಬಗೆಯವರೆಗೂ ನಾವು ಇದನ್ನು ಮುಂದುವರಿಸ್ತಿರ್ತಕ್ಕಂಥ ಮಾತನ್ನ ಈ ಸಭೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ನಿಂಗ್ ಸಮಸ್ಯೆ ಇರೋದು, ಹಸಿವಿನ ಸಮಸ್ಯೆ ಇರೋದು, ನೀರಡಿಕೆ ಇರೋದು, ನಾವು ನಮ್ಮ ಒಂದು ಬಾಳನ್ನ ಹಸನ ಮಾಡ್ಕೊಳತಕ್ಕಂಥದ್ದು 2014ರ ನನ್ನ ಕೆಳಗಡೆ ಇದ್ದಾರಲ್ಲ, ಅವ್ರು ನಿಜವಾಗೂ ಸಂಕಷ್ಟದಲ್ಲಿದ್ದಾರೆ. 2014 ಮೇಲಿರ್ತಕ್ಕಂಥವ್ರಿಗೆ ಯಾವುದೇ ಸಮಸ್ಯೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಅಂದರೆ ಕಾನೂನಿನಲ್ಲಿ, ಕಾನೂನು ವ್ಯಾಪ್ತಿನಲ್ಲಿ ಅವಕಾಶ ಇದೆ. ಯಾವುದೇ ಮಿಸ್ಟೇಕ್ ಮಾಡಿರೋದನ್ನು ಸರಿಪಡಿಸ್ತೀವಿ ಅಂತಕ್ಕಂಥದ್ದನ್ನು FAQ, frequently asked question ಅಂತ ಹೇಳಿ PF commission ಅದನ್ನು ಕ್ಲಾರಿಫೈ ಮಾಡಿದ್ದಾರೆ. ನಿಮಗೆ ಯಾವುದೇ ಅನುಮಾನ ಇದ್ದರೆ ದಯವಿಟ್ಟು PF ಕಚೇರಿಗೆ ಹೋಗಿ ನೀವು ಪ್ರಶ್ನೆ ಮಾಡಲಿಕ್ಕೆ ಅವಕಾಶ ಇದೆ. ನೀವು RTIನಲ್ಲಿ ಅಪ್ಲಿಕೇಶನ್ ಹಾಕಿ ತಗೊಳ್ಳಿ. ನೀವು ಯಾವುದೇ ಒಂದು ಸಮಸ್ಯೆ ಇದ್ದರೆ 2014ರ ನಂತರ ನಿವೃತ್ತರಾದವರಿಗೆ ಸಮಸ್ಯೆನೇ ಇಲ್ಲ ಅಂತಕ್ಕಂಥ ಮಾತು ನಾನು ಈ ಸಭೆಯಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನಮ್ಮ ಊಟ, ನಮ್ಮ ಬದುಕು, ನಮ್ಮ ನೀರಡಿಕೆ ಇದು ಮುಖ್ಯ ಹೊರತು ಮನೆ ಮಠ ಅದು ಸೆಕೆಂಡ್ರಿ. ಅದು ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. 2014ರ ಕೆಳಗಿರ್ತಕ್ಕಂಥವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಮ್ಮ ಮೇಲೆ ಭರವಸೆ ಇಡಿ. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನೀವು ಹೋರಾಟ ಮಾಡಲಿಲ್ಲ ಅಂತ ಅಂದರೆ ನಮ್ಮ ಬದುಕು ಕಷ್ಟ ಆಗುತ್ತೆ. ಆ ದೃಷ್ಟಿಯಿಂದ ಸ್ನೇಹಿತರೆ ನಾನು ಹೇಳ್ತಾ ಇದ್ದೀನಿ, ನೀವು ಖಂಡಿತ ಭಾಗವಹಿಸಿ ಈ ಒಂದು ಶಕ್ತಿ ಪ್ರದರ್ಶನದಲ್ಲಿ ಭಾಗವಹಿಸಬೇಕು. ಆಗ ಮಾತ್ರ ನಾವು ಜಯಗಳಿಸ್ಲಿಕ್ಕೆ ಸಾಧ್ಯ. ನೀವು ಯಾವುದೇ ಕಾರಣದಿಂದ ಅಂಜಬಾರದು ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.